Hi friends, welcome back to Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲಕನ್ನು ಕ್ಲಿಕ್ ಮಾಡಿದೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ನಿಮ್ಮ ತಲುಪುತ್ತೆ. ಅದರಿಂದ ಫಸ್ಟ್ ನೀವೇ ಕೂಡ ವೀಡಿಯೋ ನೋಡ್ಬೋದು. ಇವತ್ತು ಯಶಿಕನ್ ಬರ್ತಡೇಗೆ ನಾವು ಹೋಗ್ತಾ ಇದ್ದೀವಿ. ನಾನು ನನ್ನ ತಂಗಿ ಇಬ್ಬರು ಕೂಡ ಯಶಿಕನ್ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾಳೆ ನಮ್ಮ ಅಕ್ಕ. ಸಿಂಪಲಾಗಿ ಮಾಡ್ತಾಳೆ. ಯಶಿಕಾ ಇವಾಗ ಸ್ಕೂಲ್ಗೆ ಹೋಗಿದ್ದಾಳೆ. ಇವಾಗ ಒನ್ ಓ ಕ್ಲಾಕ್ ಮನೆ ಬಿಡ್ತಾ ಇದ್ದೀವಿ ನೋಡಿ. ಎಷ್ಟು ಬಿಸಿಲಿದೆ, ಎಲ್ಲಿಗೂ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಬಿಸಿಲಿದೆ. ಯಶಿಕಾ ನೆನ್ನೆನೆ ಫುಲ್ ಜಗಳ ಮಾಡಿದ್ಲು, ಯಾಕೆ ಬರಲಿಲ್ಲ ನೀನು ಹಂಗೆ ಹಿಂಗೆ ಅಂತ ಹೇಳಿ. ಅದಕ್ಕೆ ಅವಳಿಗೆ ಡ್ರೆಸ್ಸು ಕೂಡ ಕೊಡಿಸಿಲ್ಲ. ಅವಳಿಗೆ ಝೂಡಿಯೋಲ್ಲಿ ಜಂಪ್ ಸೂಟ್ ಕೊಡಿಸ್ಬೇಕಂತೆ. ಸರಿ ಆಯಿತು, ಇವತ್ತು ಅವಳು ಡ್ರೆಸ್ ಆಲ್ರೆಡಿ ಇವಾಗ ಹಾಕೊಂಡಿದ್ದಾಳೆ. ಮತ್ತು ಈವ್ನಿಂಗ್ ಒಂದು ಡ್ರೆಸ್ಸು ನನ್ನ ತಂಗಿ ಒಂದು ಇಸ್ಕೊಟ್ಟಿದ್ದಾಳೆ, ಮಮ್ಮಿ ಒಂದು ಇಸ್ಕೊಟ್ಟಿದ್ದಾರೆ, ಅವ್ರ ಮಮ್ಮಿನೂ ಇಸ್ಕೊಟ್ಟಿದ್ದಾಳೆ, ಅದೇ ಇದೆ. ನಾಳೆ ನಾನು ಕರ್ಕೊಂಡೋಗಿ ಅವಳಿಗೆ ಝೂಡಿಯೋದಲ್ಲಿ ಅವಳ ಬರ್ಡೇ ಶಾಪಿಂಗ್ ಮಾಡಿಸ್ತೀನಿ. ನಾಳೆ ಅವಳಿಗೆ ರಜಾ ಇರುತ್ತೆ ಸ್ಯಾಟರ್ಡೇ ಟೈಮಲ್ಲಿ. ಸೊ ನಾಳೆ ಅವಳಿಗೆ ಬರ್ಡೇ ಆದಮೇಲೆ ಬಿಲೇಟೆಡ್ ಬರ್ಡೇನ ಶಾಪಿಂಗ್ ಮಾಡಿಸ್ತೀನಿ ಅವಳಿಗೆ. ಝೂಡಿಯೋದಲ್ಲಿ ಅವಳಿಗೆ ಜಂಪ್ಸೂಟ್ ಇಸ್ಕೊಡ್ತೀನಿ. ಅವಳಿಗೆ ನನ್ನ ಕಡೆಯಿಂದ ವಿಶ್ ಮಾಡ್ತಾಯಿದ್ದೀನಿ, wish you happy birthday Sanu baby. ಅವಳಿಗೆ ಸಾನು, ಮುನ್ನಿ, ಮತ್ತು ಅಷ್ಟೇ ಯಶಿಕಾ, ಚೋಟು ಎಲ್ಲ ಕರೀತಾರೆ ಅವಳಿಗೆ. ನಮ್ಮ ಮನೇಲಿ ಇಷ್ಟು ಹೆಸ್ರು ಅವಳಿಗೆ. ನಮ್ಮ ಮನೆ ಮುದ್ದು ಲಕ್ಷ್ಮಿ ಅವಳು, ಮುದ್ದು ಲಕ್ಷ್ಮಿ, ಪೆದ್ದು ಲಕ್ಷ್ಮಿ ಎಲ್ಲ ಅವಳೇ. ನನ್ನ ತಂಗಿ ವಿಶ್ ಮಾಡ್ತಾಳೆ ನೋಡಿ.
ಬಿಸಿಲು ಗಾಯ್ಸ್, ಹೆವಿ ಬಿಸಿಲು.
ಹೇಳು, ವಿಶ್ ಮಾಡು ಯಶಿಗೆ.
ವಿಶ್ ಹ್ಯಾಪಿ ಬರ್ತಡೇ ಯಶು ಮಗಳೇ, God bless you.
Chikki loves you.
Yes, Chikki loves you.
ಏನೋ ಅವಳು ವಿಡಿಯೋದಲ್ಲಿ ಎಲ್ಲರೂ ನಮ್ಮ ಪಾಪುಗೆ ವಿಶ್ ಮಾಡಿ, ಅವಳಿಗೆ ಆಯುಷು ಆರೋಗ್ಯ ಕೊಟ್ಟು ಚೆನ್ನಾಗಿ ಓದಿ, ಅವಳು ಚೆನ್ನಾಗಿ ಓದಿ ದೊಡ್ಡ ಕೆಲಸದಲ್ಲಿ ಹೋಗ್ಬೇಕು ಅವಳಿಗೆ. ಅವಾಗ ನನಗೆ ಡ್ರೆಸ್ ಇಸ್ಕೊಡ್ತಾಳಂತೆ ಹೇಳೋಳೆ. ಇವಾಗ ನೀನು ಡ್ರೆಸ್ ಇಸ್ಕೊಡು, ಆಮೇಲೆ ನಾನು ಓದಿ ನಾನು ಕೆಲ್ಸಕ್ಕೆ ಹೋದ್ಮೇಲೆ ನಾನು ಡ್ರೆಸ್ ಇಸ್ಕೊಡ್ತೀನಿ, ನಾನು ಶಾಪಿಂಗ್ ಮಾಡಿಸ್ತೀನಿ ಅಂದವಳೆ.
ನಾನು ಡ್ರೆಸ್ ಇಸ್ಕೊಡ್ತೀನಿ.
ನೋಡೋಣ ಏನು ಮಾಡ್ತಾಳೆ ಏನು ಅಂತೇಳಿ. ಇವಾಗ ಅವಳು ಸ್ಕೂಲಿಂದ ಬರೋಷ್ಟೊತ್ತಿಗೆ ನಾವು ಹೋಗ್ಬೇಕು. ಇವಾಗ ಅಮ್ಮನ ಮನೆ ಹತ್ರ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲೇನು ಬಸ್ಸಿಂದ ಹೋಗೋದಿಲ್ಲಿ, ನಮ್ಮ ಮನೆಯಿಂದ ಮಾಮೂಲಿ ಹೇಳಿ ಯಾವಾಗೂ ತೋರಿಸ್ತೀನಲ್ವ ನಾನು, ಅದಕ್ಕೆ ಏನು ತೋರ್ಸೋಕೆ ಹೋಗ್ತಾ ಇಲ್ಲ ಅಷ್ಟೇ. ಇವಾಗ ಸೌಂಡ್ ನೋಡಿ ಕರಂಗ್ಲೈನ್ ಮಾಡ್ತಾ ಇದ್ದಾರೆ. ಬಾಯ್ ಬಾಯ್, ವೀಡಿಯೋ ಕಟ್ ಮಾಡ್ತೀನಿ.
ಹಾಗೆ ಬಸ್ ಕೂಡ ಸಿಕ್ತು. ಯಾ ರಶ್ಶು, ಒಬ್ಬರು ಯಾರೂ ಇರಲಿಲ್ಲ. ನಾನು ನನ್ನ ತಂಗಿ, ಇನ್ನೊಬ್ರು ಯಾರೇ ಒಬ್ಬರೇ ಒಬ್ಬರು ಇದ್ದರು. ನನಗೆ ಎಲೆಕ್ಟ್ರಿಕ್ ಬಸ್ ಅಂದರೆ ತುಂಬ ಇಷ್ಟ. ಇವಾಗ ಈ ನಡುವೆ ಇದೇ ಬಸ್ಗೆ ನಾನು ಹತ್ಬಿಡ್ತೀನಿ. ನಾನು ರಶ್ ಇದ್ದರೆ ಹತ್ಬಿಡ್ತೀನಿ. ಇದು ಹೋಗೋದೇ ಗೊತ್ತಾಗಲ್ಲ. ಈ ಮಾಮೂಲಿ ಬಸ್ಗಳಲ್ಲಿ ಹೋಗೋಕ್ಕಾಗಲ್ಲಪ್ಪ, ದಡ್ಕ ಬುಡ್ಕ ಅಂತ ಮುಂದೆ ಮುಂದೆ ಹೋಗ್ತಾನೆ ಇರುತ್ತೆ. ಇದ್ರಲ್ಲಿ ಹೋಗೋದೇ ಗೊತ್ತಾಗಲ್ಲ, ಒಂದು ಸೌಂಡ್ ಇರಲ್ಲ, ಏನೂ ಇರಲ್ಲ. ಅದರಂದರೆ ತುಂಬ ಸೌಂಡ್ ಇರುತ್ತೆ ಅಂತ ಹೇಳಿ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಯಾವ್ದು ಸಿಗುತ್ತೋ ಅದು ಹತ್ಬಿಡ್ತೀನಿ. ಏನಾದರೂ ಅರ್ಜೆಂಟ್ ಇಲ್ಲ ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ಬಸ್ಗೆ ಕಾಯ್ತೀನಿ ನಾನು. ಫೈನಲಿ ನಡ್ಕೊಂಡು ಬರಬೇಕು, ಬಸ್ಸೆಲ್ಲ ಇಳ್ದು ನಡ್ಕೊಂಡು ಇವಾಗ ಅಮ್ಮ ಮನೆ ಹತ್ರ ಬಂದು ರೀಚ್ ಆದ್ರಿ. ನನ್ನ ತಂಗಿ ಮುಂದೆಗಡೆ ಆಲ್ರೆಡಿ ಸ್ಪೀಡಾಗಿ ಹೊಟ್ಟೋದ್ಲು. ನಾನು ಮೆಲ್ಲಕ್ಕೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಯಶಿಕನ್ ರಿಯಾಕ್ಷನ್ ನೋಡೋಣ ಅಂತ ಹೇಳಿ. ಯಶಿಕಾ ಕ್ಯೂಟಾಗಿ ಸ್ಮೈಲ್ ಮಾಡಿಬಿಟ್ಟು ನಾನು ಬಂದಿದ್ದು ಖುಷಿ ಪಟ್ಬಿಟ್ಲು ಅವಳು ಅವಳಂತೂ. ಹಾಗೆ ನಮ್ಮ ಅಕ್ಕ ಮತ್ತು ನಮ್ಮ ಮಾಮ ಬಲೂನ್ ಡೆಕೋರೇಷನ್ ರೆಡಿ ಮಾಡ್ತಾಯಿದ್ರು. ಸಿಂಪಲ್ಲಾಗಿ ಬಲೂನ್ ಡೆಕೋರೇಷನ್ ಮಾಡಿದ್ದಾರೆ ಮನೆಯೇ. ನನಗೆ ಯಶಿಕನಿಗೆ ಏನು ಆಸೆ ಇತ್ತು ಗೊತ್ತಾ, ಇವಾಗ ಪಾರ್ಟಿ ಪ ಇದು ಈವೆಂಟ್ಸಲ್ಲಿ ಮಾಡ್ಸೋಣ, ಫೋರ್ ನೈಂಟಿ ನೈನ್ ಆ ಥರ ಎಲ್ಲ ಇರುತ್ತಲ್ಲ ಅಲ್ಲಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಇಯರ್ ನೋಡೋಣ, ಮಾಡಿಸೇ ಮಾಡಿಸ್ತೀನಿ ನೆಕ್ಸ್ಟ್ ಇಯರು, ಆ ಥರದಲ್ಲಿ ಮಾಡಿಸ್ಬೇಕು ಅಂತೇಳಿ ನನ್ನ ತಂಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದರು. ಆ ಥರ ಅವಳಿಗೆ ತುಂಬ ಇಷ್ಟ ಆಯಿತು ಮಾಡ್ಕೋಬೇಕಂತ ಹೇಳಿ. ಆವಾಗಲೇ ಬೆಳಗ್ಗೆ ಆವಾಗಲೇ ತೋರಿಸಿದ ಡ್ರೆಸ್ಸು ಅವಳು ಬೆಳಗ್ಗೆ ಔಟ್ಫಿಟ್ಟು, ಅದ್ರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅದು ಸ್ಕೂಲ್ಗೆ ಹಾಕೊಂಡು ಹೋಗಿದ್ಲು. ಇವಾಗ ಈವ್ನಿಂಗ್ ಔಟ್ಫಿಟ್ಟು ಈ ರೀತಿ ಇದೆ. ಇದರಲ್ಲೂ ಕೂಡ ಕಂಪ್ಲೀಟಾಗಿ ತೋರಿಸ್ತೀನಿ, ಸಖತ್ತಾಗಿ ಕಾಣಿಸ್ತಾ ಇದ್ಲು ಇದರಲ್ಲಿ ಈ ಡ್ರೆಸ್ಸಲ್ಲೂ ಕೂಡ. ಇದು ನನ್ನ ತಂಗಿ ಬರ್ಡೇ ಗಿಫ್ಟು, ನನ್ನ ತಂಗಿ ಇಸ್ಕೊಟ್ಟಿದ್ದು. ಇದು ಬಂದು ಅಲಂಕಾರ್ ಪ್ಲಾಸಲ್ಲಿ ತೊಗೊಂಡಿದ್ದವಳು. ತುಂಬ ಚೆನ್ನಾಗಿತ್ತು, ಅಫೋರ್ಡೆಬಲ್ ಕೂಡ ಆ ಪ್ರೈಸು. ಆಲ್ಮೋಸ್ಟು ತೌಸಂಡ್ ತೌಸಂಡ್ ಈ ಡ್ರೆಸ್ಸು, ತೌಸಂಡ್ ರುಪೀಸು. ತುಂಬ ಚೆನ್ನಾಗಿತ್ತು. ವೇಲು ಎಲ್ಲ ಎಲ್ಲ ಕೊಟ್ಟಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆ ನೋಡಿ ಯಶಿಕನ ಬರ್ಡೇ ಕೇಕ್ ಕೂಡ ತುಂಬ ಚೆನ್ನಾಗಿತ್ತು. ಯಶಿಕಾರಾಮ್ ಹ್ಯಾಪಿ ಬರ್ಡೇ ಮುನ್ನಿ ಸಾನು ಬೇಬಿ ಒನ್ ಸೆಕೆಂಡ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅವ್ರ ಡ್ಯಾಡಿ ಕಣ್ಮುಚ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ. ಲೈಟಿಂಗ್ಸ್ ಹಾಕ್ಮೇಲೆ ನೋಡಿ ತುಂಬ ಎಷ್ಟು ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ಅವಳಿಗೆ ಸರ್ಪ್ರೈಸ್ ಅಂತ ಹೇಳಿ ಈ ಥರ ಮಾಡಬೇಕಿತ್ತು ಅವಳಿಗೆ. ಅವಳಿಗೆ ಹೇಳಿದ್ದು ನನಗೆ ಈ ಥರ ಎಲ್ಲ ವೀಡಿಯೋ ಮಾಡಬೇಕು, ರೀಲ್ಸ್ಗೆಲ್ಲ ಹಾಕಬೇಕು ಅಂತ ಹೇಳಿ. ಯಾವುದೇ ವೀಡಿಯೋನೂ ಕೂಡ ನಾನು ಡಿಲೀಟ್ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಲಾಂಗ್ ಆದರೂ ಪರವಾಗಿಲ್ಲ, ಎಲ್ಲ ಮೆಮೊರಿ ಆಗಿರಲಿ ಯಶಿಕನ್ಗೆ ಅಂತ ಹೇಳಿ ಹಂಗೆ ಬಿಟ್ಟಿದ್ದೀನಿ. ಅವ್ರ ಮಮ್ಮಿ ಕರ್ಕೊಂಡು ಬರೋ ಅವ್ರು ನಮ್ಮ ಅಕ್ಕನ ಹೇಳಿ ಜೊತೆಗೆ ಹೋಗು ಅಂತ ಹೇಳಿ, ಅವಳು ಹೋಗ್ಲಿಲ್ಲ, ನಮ್ಮಪ್ಪನೇ ಸಾಕು ಒಬ್ಬರೇ ಅಂತ ಹೇಳಿದ್ಲು. ಹೋದ ವರ್ಷ ಆದರೆ ಅವಳಿಗೆ ಬರ್ಡೇ ಸೆಲೆಬ್ರೇಷನ್ ಸಿಂಪಲ್ಲಾಗಿ ಮಾಡಿದ್ರಿ. ಈ ವರ್ಷವೂ ಕೂಡ ಸಿಂಪಲ್ಲಾಗೆ ಮಾಡಿದ್ದೀರಿ. ಯಾರೂ ಕೂಡ ಬಂದಿರಲಿಲ್ಲ. ಲಕ್ಷ ಒಬ್ಬ ಬಂದಿದ್ದ, ಲಕ್ಷು ಮತ್ತು ನನ್ನ ಕಸಿನ್ ಸಿಸ್ಟರು ನಮ್ಮ ಅತ್ತೆ ಬಂದಿದ್ದರು ಅಷ್ಟೇ. ಯಾರನ್ನೂ ನಾವು ಕರೆದಿರಲಿಲ್ಲ ಈ ಸತಿ ಯಶಿಕನ ಬರ್ತಡೇಗೆ. ಸಿಂಪಲ್ಲಾಗೆ ಮನೇಲಿ ಮಾಡಿದ್ದು. ನೋಡೋಣ ಟೆನ್ ಇಯರ್ಸಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀರಿ. ಅವಳಿಗಂತೂ ನೋಡಿ ಹೇಳ್ಕೊಡ್ತಾಯಿದ್ಲು, ಇಬ್ಬರೂ ಆ ಕಡೆ ಈ ಕಡೆ ಕಿಸ್ ಮಾಡಿ ಫೋಟೋ ಹಿಡೀರಿ ಅಂತ ಎಲ್ಲ ಅವಳೇ ಎಲ್ಲನೂ ಹೇಳ್ತಾಯಿದ್ಲು. ತುಂಬ ಚೆನ್ನಾಗಿ ಕ್ಯೂಟಲ್ಲಿ ಕಾಣ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆಲ್ಮೋಸ್ಟು ನಮ್ಮ ಮಾಮನ ಥರನೇ ಇದ್ದಾಳೆ, ನಮ್ಮ ಅಕ್ಕನ ಥರನೇ ಇದ್ದಾಳೆ ಅಂತಲೇ ಹೇಳ್ಬೋದು ಅವಳು. ನಮ್ಮ ಮನೆ ದೇವತೆ ಅವಳು, ನಮ್ಮ ಮನೆಗೆ ದೇವತೆ. ನಮ್ಮ ಅಮ್ಮಂಗಂತೂ ತುಂಬ ಇಷ್ಟ. ಹಾಗೆ ನನಗೆ ನಾನೇನೋ ರೇಗಿಸ್ತಾ ಇದ್ದೆ ಅಂತ ಹೇಳಿ ನನಗೆ ಹೊಡೆದೇ ಬಿಟ್ಲು. ಈ ಥರ ಎಲ್ಲ ನನ್ನ ತಂಗಿ ಹತ್ರ ಅವಳ ಥರ ಎಲ್ಲ ಮಾಡೋಕ್ಕೋಗಲ್ಲ, ನನ್ನ ಹತ್ರ ಜಾಸ್ತಿ ಈ ಥರ ಮಾಡ್ತಾಳೆ. ನಾನು ಜಾಸ್ತಿ ಮುದ್ದು ಅವಳಿಗೆ ಬೈಯಲ್ಲ, ನಾನು ಜಾಸ್ತಿ ಮುದ್ದು ಮುದ್ದಾಗಿ ಮಾತಾಡಿಸ್ತೀನಲ್ಲ, ನನ್ನ ಹತ್ರನೇ ಅವಳು ಸ್ವಲ್ಪ ಅಂದರೆ ನನ್ನ ಹತ್ರ ಈ ಥರ ಆಟ ಆಡೋದು ಎಲ್ಲ ಮಾಡ್ತಾಳೆ ಅವಳು. ನನ್ನ ತಂಗಿ ಎಲ್ಲ ಈ ಥರ ನನ್ನ ತಂಗಿ ಹತ್ರ ಮಾತಾಡೋಲ್ಲ, ನನ್ನ ತಂಗಿ ಸ್ಟ್ರಿಕ್ಟು. ಹಾಗೆ ನಾನು ಒಂದೇ ಒಂದು ಫೋಟೋ ತೊಗೊಂಡು, ನನಗೆ ಫೋಟೋ ಅಷ್ಟು ಕ್ರೇಜ್ ಏನಿಲ್ಲ, ನಾನು ಅವಳಿಗೆ ಬೇಜಾರಾಗುತ್ತೆ ಅಂತೇಳಿ ಎರಡೇ ಎರಡು ಫೋಟೋ ತೊಗೊಂಡೆ. ಹಾಗೆ ಯಶಿಕಂದು ನಂದು ಬರ್ಡೇ ಒಂದೇ ಟೈಮೇನೇ, ಅಂದರೆ ನಂದು ಅವಳದು ಟ್ವೆಂಟಿ, ನಂದು ಟ್ವೆಂಟಿ ಒನ್ನು. ಸಾರಿ, ವೀಡಿಯೋ ಬರೋಕ್ಕೆ ಲೇಟ್ ಆಗೋಗ್ಬಿಟ್ಟಿದೆ, ಕ್ಷಮೆ ಇರಲಿ. ಎಡಿಟ್ ಮಾಡೋದು ಸ್ವಲ್ಪ ಲೇಟಾಗೋಯಿತು.
ಹಾಗೆ ಯಶಿಕನ್ಗೆ ಬಿಲೇಟೆಡ್ ವಿಶ್ ಮಾಡಿಬಿಡಿ. ಹಾಗೆ ಎಲ್ಲರಿಗೂ ವಿಶ್ ಮಾಡಿರೋರಿಗೆಲ್ಲ ಅವಳು ಅವಳ ಕಡೆಯಿಂದನೂ thank you ಹೇಳಿಸ್ತೀನಿ ನಾನು ನಿಮಗೆ. ಲಕ್ಷ್ ಕೂಡ ನೋಡಿ ಎಷ್ಟು ಕ್ಯೂಟಾಗಿ ಹೋಗಿ ನಿಂತ್ಕೊಬಿಟ್ಟಿದ್ದ, ಚೆನ್ನಾಗಿ ಬಂದಿದ್ದ ನನ್ನ ಜೊತೆ. ನಾನು ಅಳ್ತಾನೇನೋ ಅಂದ್ಕೊಂಡಿದ್ದೆ, ಅಳ್ಳಿಲ್ಲ. ಯಶಿಕನ್ಗೂ ತಿನ್ನಿಸ್ದ ಕೇಕ್ನೆಲ್ಲನೂ. ಹಾಗೆ ತುಂಬ ಚೆನ್ನಾಗಿ ಇವತ್ತಿನ ಡೇ ಚೆನ್ನಾಗಿತ್ತಂತಾನೆ ಹೇಳ್ತಾ ಇದ್ದೀನಿ ನೋಡಿ. ಲಕ್ಷ್ ಕೂಡ ಎಷ್ಟು ಚೆನ್ನಾಗಿ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ ಇದ್ದಾನೆ. ಹಾಗೆ ಯಶಿಕಾ ನಮ್ಮ ಮಮ್ಮಿಗೆ ಕೂಡ ತಿನ್ನಿಸಿದ್ಲು. ಹಾಗೆ ಅರ್ಚನಂಗಾಗಿರ್ಬೋದು, ನನ್ನ ಕಸಿನ್ ಸಿಸ್ಟರ್ಗೆ ಎಲ್ಲರಿಗೂ ತಿನ್ನಿಸಿದ್ಲು. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ ಅವ್ರಿಗೂ ತಿನ್ನಿಸಿದ್ರು. ಇವಾಗ ನನಗೆ ಕೂಡ ತಿನ್ಸೋಕ್ಕೆ ಬರ್ತಾ ಇದ್ದಾಳೆ, ನೋಡ್ಬೋದು ಅವಳು ಎಷ್ಟು ಚೆನ್ನಾಗಿ ನನಗೆ ಕೂಡ ತಿನ್ಸೋಕ್ಕೆ ಬಂದು ನಾನು ಸ್ವಲ್ಪ ತಿಂದೆ, ನನ್ನ ಕೈಯೇ ಕೊಟ್ಬಿಟ್ಲು. ಅಂದರೆ ಎಲ್ಲ ಮೂತಿಗೆ ಮೆತ್ಬಿಡ್ತಾಳೆ ಅಂತ ಹೇಳಿ.
Happy birthday to
ಒಂದು ಫೋಟೋ ತೆಗೆ ಮಮ್ಮ.
ಯಾರ್ಯಾರು ನನ್ನ ಬರ್ತಡೆಗೆ ವಿಶ್ ಮಾಡಿದ್ರೆ ಎಲ್ಲರಿಗೂ thank you.
ಮುತ್ಕೊಡಪ್ಪ.
ಇವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ.
ಅವನಿನ್ನ ಬಾಡೆ ಮಾಡಲ್ಲ ಅವನೇ. Happy birthday, happy birthday.
ಹಾಗೆ ನಮ್ಮಮ್ಮ ಇವತ್ತು ಯಶಿಕನ್ ಬರ್ಡೇ ಸ್ಪೆಷಲ್ಲು ನಾನ್ ವೆಜ್ ಏನು ಮಾಡಿರಲಿಲ್ಲ, ಜಾಮೂನ್ ಮತ್ತು ಬಿಸಿಬೇಳೆ ಬಾತು ಮಾಡಿದರು. ತುಂಬ ಚೆನ್ನಾಗಿತ್ತು ಬಿಸಿಬೇಳೆ ಬಾತ್ ತಂದರು, ಎಮ್ಮಿಯಾಗಿತ್ತು. ಲಕ್ಷ್ಗೂ ಕೂಡ ಜಾಮೂನ್ ಹಾಕ್ಕೊಟ್ಟಿದ್ರು. ಹಾಗೆ ನಾನು ಕೂಡ ಬಿಸಿ ಬಿಸಿಯಾಗಿ ನಮ್ಮಮ್ಮ ನನಗೂ ಕೂಡ ಕೊಟ್ಬಿಟ್ಟಿದ್ರು, ತಿನ್ಕೊಂಬಿಡು ಅಂತ ಹೇಳಿ. ಇನ್ನೇನು ನಾವೇ ಅಲ್ವಾ ನಮ್ಮನೆ ಫ್ಯಾಮಿಲಿ ಅಷ್ಟೇ ಅಂತ ಹೇಳಿ. ಯಾರೂ ಕೂಡ ಬಂದಿರಲಿಲ್ಲ, ನಮ್ಮ ಹಸ್ಬೆಂಡ್ ಯಾರೂ ಕೂಡ ಬಂದಿರಲಿಲ್ಲ. ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ರಿ ಅಷ್ಟೇ ಯಶಿಕನ್ ಬರ್ಡೇನ. ಹಾಗೆ ಲಕ್ಷ್ ನೋಡಿ ಎಷ್ಟು ಚೆನ್ನಾಗಿ ಮುತ್ತಿಕ್ಕು ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಮುತ್ತಿಕ್ತ. ನಾನಂತೂ ಅವನ್ನ ಹಂಗೆ ಇಸ್ಕಾಕ್ಬಿಡ್ತೀನಿ, ನೋಶಿಗಿಂತ ಜಾಸ್ತಿ ಅವನ್ನೇ ಇಷ್ಟಪಡೋದು ನಾನು. ಹಾಗೆ ಇದು ಒಂದು ಸರ ಕಳಿಸಿದ್ರು ನನಗೆ ಒಬ್ಬರು ಯೂಟ್ಯೂಬರು. ನನಗೆ ಒಂದು ಅಂದರೆ ಒಂದು ಕಾಂಪಿಟೇಷನ್ ಥರ ಇತ್ತು, ಅದ್ರಲ್ಲಿ ಗೆದ್ದು ಅಂದರೆ ವಿನ್ ಆಗಿದೆ ಅಂತೇಳಿ ಸರನ ನನಗೆ ಕೊರಿಯರ್ ಮಾಡಿದರು. ತುಂಬ ದಿವಸ ಆಯಿತು ಕೊರಿಯರ್ ಮಾಡಿ, ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಅದನ್ನು ಕೂಡ ಅನ್ಬಾಕ್ಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ. ಅದನ್ನು ಕೂಡ ಸ್ಪೀಡ್ ಮಾಡಿಬಿಟ್ಟಿದ್ದೀನಿ ನಾನು. ಇವಾಗ ಲಕ್ಷ್ ನೋಡಿ ನಾನು ವೀಡಿಯೋ ಮಾಡೋಂಗಿಲ್ಲ ಬಂದ್ಬಿಡ್ತಾ ಇದ್ದ. ಇವಾಗ ನಮ್ಮಮ್ಮ ಯಶಿಕನ್ಗೆ ತಿನ್ನಿಸ್ತಾ ಇದ್ದರು, ಅವ್ರು ನಮ್ಮ ಮಮ್ಮಿ ಹತ್ರ ಹೋಗ್ಬಿಟ್ಟಿದ್ಲು ತಿನ್ಸೋಕ್ಕೆ ಅಂತ ಹೇಳಿ.
ನೋಡಿ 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 ಹೆಂಗೆ ಎದುರಿಸ್ತಾ ಇದ್ದಾರೆ ಲಕ್ಷಿಗೆ. ತುಂಬಾ ಜನ ನಮ್ಮ ಮಮ್ಮಿ ಮನೆ ಹೋಮ್ ಟೂರ್ ಕೇಳಿದೀರಾ, ಮಾಡ್ತಿ ಮಾಡಿದೀನಿ, ಅಪ್ಲೋಡ್ ಮಾಡಬೇಕು, ಮಾಡ್ತೀನಿ. ಇವರೆಲ್ಲ ಆಟ ಆಡ್ತಾ ಇದ್ದಾರೆ ಲಕ್ಷ ಜೊತೆ, ಪ್ಲೇ ಟೈಮ್ ಮಾಡ್ತಾ ಇದ್ದಾರೆ. ನೋಡಿ ಲಕ್ಷ ಎದುರ್ಕೋತಾನೆ ಬಲೂನ್ಗೋಸ್ಕರ. ನೋಡಿ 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 ಹೆಂಗ್ ಆಡ್ತಾ ಇದ್ದಾನೆ ಲಕ್ಷ.
ಲಕ್ಷಿಗೆ ಬಲೂನ್ ಅಂದರೆ ತುಂಬ ಭಯ ಅವನಿಗೆ. ಬಲೂನ್ ನೋಡೋಂಗಿಲ್ಲ, ನೀವು ನೋಡ್ಬೋದು, ಓಡೋಗ್ತಾ ಇದ್ದಾನೆ. ನಮ್ಮ ಮಮ್ಮಿ ತೊಡೆ ಮೇಲೆ ಕುಣ್ಸ್ಕೊಂಡಿದ್ರು, ಬಲೂನ್ ಹತ್ರ ಬರೋಂಗಿಲ್ಲ. ಸಖತ್ ಆಟ ಆಡಿಸ್ಬಿಟ್ರು. ಅವ್ರ ಮಮ್ಮಿ ಆಗಿರ್ಬೋದು, ನಮ್ಮ ಅಕ್ಕ, ನನ್ನ ತಂಗಿ ತುಂಬ ಆಟ ಆಡಿಸ್ಬಿಟ್ರು. ನಾನು ಹಾಗೆ ಸ್ಪೆಕ್ಸ್ ಹಾಕ್ಕೊಂಡು ಪೋಸ್ ಕೊಡ್ತಾಯಿದ್ದೆ ಅವ್ರು ಏನೇನು ಮಾಡ್ತಾರೆ ಅಂತ ಹೇಳಿ. ನಮ್ಮ ಅಕ್ಕಂಗೆ ಲಕ್ಷ ಅಂದ್ರೂ ತುಂಬ ಇಷ್ಟನೇ. ಅವನ ಜೊತೆನೂ ಕೂಡ ಇಟ್ಕೊಂಬಿಟ್ಟಿದ್ಲು, ಭಯ ಪಡಿಸ್ಬಾರ್ದು ಅಂತ ಹೇಳಿ. ಅವನೇನಾದರೂ ಮುಟ್ಟಿದ್ರೆ ನೋಡಿ ನೋಡಿ ಹೆಂಗೆ ಹೆದರ್ಕೊತಾ ಇದ್ದಾನೆ ಅಂತ ಹೇಳಿ. ಹಾಗೆ ನನ್ನ ಹತ್ರ ಬಂದ ಅವನು, ಮುತ್ಕೊಡು ಅಂತ ಹೇಳಿದ್ರೆ ಟಕ್ಕಂತ ಮುತ್ಕೊಟ್ಟ. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ನಮ್ಮ ನಮ್ಮ ಅಕ್ಕನೂ ಕೂಡ ಎತ್ಕೊಂಡು ಮುದ್ದಾಡ್ತಾ ಇದ್ಲು ಜಾಸ್ತಿನೇ. ಹಾಗೆ ದುಡ್ಡನ್ನ ಔಸಿಟ್ಕೊತಾ ಇದ್ದ ಲಕ್ಷು, ಹೆಂಗೆ ಔಸಿಟ್ಕೊತಾನೆ ಅಂತೇಳಿ ನಮಗೆ ತೋರಿಸ್ತಾ ಇದ್ದ. ಔಸಿಟ್ಕೊಂಬಿಟ್ಟು ಎತ್ಕೊಂಡು ನೋಡ್ತಾ ಇದ್ದ. ಕೊಡು ಅಂತ ಹೇಳಿದ್ರೆ ಕೊಡ್ತಾ ಇದ್ದ ಅವನು. ದುಡ್ಡಂದರೆ ಒಂದು ನೋಟ್ ಐನೂರು ರೂಪಾಯಿ ನೋಟೇ ಕೂಡ ಅರ್ಧಾಕ್ಬಿಟ್ಟ ಫ್ರೆಂಡ್ಸ್ ಅವನು. ಇವಾಗ ನೋಡಿ ಬಲೂನ್ ಡಮ್ ಅಂತು ಅಂತೇಳ್ಬಿಟ್ಟು ಫುಲ್ ಭಯ ಪಟ್ಕೊಂಬಿಟ್ಟ. ಇವಾಗ ಇನ್ನೊಬ್ರು ಕಸಿನ್ ಸಿಸ್ಟರು, ಇವಳು ತುಂಬ ಬ್ಲಾಗಲ್ಲಿ ತೋರಿಸಿದ್ದೀನಿ. ಇವರಿಬ್ಬರು ಅಕ್ಕ ತಂಗಿರು. ಇವರಿಬ್ಬರು ಕೂಡ ನನ್ನ ಸಿಸ್ಟರ್, ಅಂದರೆ ನಮ್ಮಪ್ಪ ನಮ್ಮಪ್ಪ ಅವರ ಅಕ್ಕನ ಮಕ್ಕಳು, ನಮ್ಮ ಅತ್ತೆ ಮಕ್ಕಳು ಇವರಿಬ್ರು. ಹಾಗೆ ಅವಳು ಅವರ ಅವ್ರ ಅತ್ತೆ ಮನೇಲಿ ಇದ್ಲು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿದ್ಲು. ಹಾಗೆ ಅದನ್ನು ಒಂಚೂರು ಕ್ಲಿಪ್ಪಿಂಗ್ನ ತೊಗೊಂಡೆ. ಅವಳನ್ನ ರೇಗಿಸ್ಕೊಂಡು ನೋಡಿ ನಾವು ಹೆಂಗೆ ಹೆಂಗೆ ಆಟಾಡ್ತಾ ಇದ್ದೀರಿ ಲಕ್ಷ ಜೊತೆ ಅಂತ ಹೇಳಿ. ಇವ್ರು ನಮ್ಮ ಅತ್ತೆ ತುಂಬ ಬ್ಲಾಗಲ್ಲಿ ತೋರಿಸಿದ್ದೀನಿ. ನಮ್ಮಪ್ಪನ ಬಗ್ಗೆನೇ ಎರಡು ಮಾತು ಮಾತಾಡಿದ್ದಾರೆ. ಹಾಗೆ ಕ್ಲಿಪ್ಪಿಂಗ್ನ ಹಾಕ್ತೀನಿ ನೋಡಿ.
ಹೇಳು.
ಏನು ಹೇಳೋದು ಅವ್ರ ಬಗ್ಗೆ?
ಹ್ಞೂ
ಹಾಂ, ಚಿಕನು ಇದು ತಗೊಬರೋನು, ಬರೇ ನಗ್ಸೋನು, ಬರೀ ತಮಾಷೆ ಮಾಡೋನು.
ಹೇಳು, ಚಿಕನ್ ತಿಂದಿದ್ದು ನಿಮ್ಮ ಅಮ್ಮನ
ಹಾಂ, ಬಂದರೆ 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 ಇಲ್ಲಿ ಅಂತ. ಹಾಂ, ಬರೀ ನಗ್ಸಿ ನಗ್ಸಿ ನಗ್ಸಿ.
ಎಷ್ಟು ನಿಮ್ಗೇನಾಗಬೇಕು ನಮ್ಮಪ್ಪ?
ಹಾಂ, ತಮ್ಮ ತಮ್ಮ ಲಾಸ್ಟ್ ಇವನು
ಲಾಸ್ಟು. ಹ್ಞೂ ಎಷ್ಟಿಷ್ಟ?
ನಿನ್ನೇನಂತ ಬೈಯೋನು ನೀ ನಮ್ಮನ್ನ ಕೇಳ.
ಯಾವಾಗ ಅವ್ರಿಗೆ
ಅಷ್ಟೇ.
ತುಂಬ ಎಲ್ಲ ಮಾಡೋನು, ಸೀರೆ ಕೊಡಿಸೋನು, ಎಲ್ಲ ಮಾಡೋನು, ಕರ್ಕೊಂಡು ಹೋಗೋನು,
ವರ್ಷಕ್ಕೊಂದು ಹಬ್ಬ ಮಾಡೋನು, ಸೀರೆ ಕೊಡ್ಸೋನು, ನಮ್ಮ ಫೇವ್ರೇಟ್ ಚಿಕನ್ ಚಿಲ್ಲಿ ಮಾಡೋನು.
ಅದೇ ಕೊಡಿಸೋದು, ಮನೆಗೆ ಎರಡು ಸೀರೆ ಕೊಡಿಸೋನು, ಸೀರೆ
ಮೂರು ಜನಕ್ಕೆ ಒಂದೇ ಥರ ಸೀರೆ ತೆಗಿಯೋನು, ಆದರೆ ಕಲರ್ ಡಿಫ್ರೆನ್ಸು. ಜಗಳ ಆಡೋ ಆಡ್ತಿದ್ವಿ, ಅದಾದು ಇದು ಬೇಕು ಇದು ಬೇಕು ಅದಕ್ಕೆ ಬೇಕು.
ಜಗಳ ಆಡ್ತಾಯಿದ್ರು. ಚಿಲ್ಲಿ ಚಿಕನ್ ಮಟನ್ ಮಾಡಲೇಬೇಕು, ತಿನ್ನಲೇಬೇಕು ಅದನ್ನು ಚೆನ್ನಾಗಿ ನೋಡ್ಕೊತಾ ಇದ್ದ ಬಿಡು ನಮ್ಮನ್ನ.
ಹ್ಞೂ
ಹ್ಞೂ, ಅಷ್ಟೇ ಕಡೆ.
ಹ್ಞೂ
ಹ್ಞೂ,
ವಾಕಿಂಗ್ ಆದಂಗೆ ಆಗೋದು ನಡ್ಕೊಂಡು ಹೋಗಿದ್ರೆ.
ಅವಳ ನಡೆಯಲ್ಲ ಕಣ.
ಅಮ್ಮ, ಚಳಿ ಐತೆ ನೋಡಮ್ಮ.
ಇವಳು ಮನೆಗೆ ಹೋಗ್ಬೇಕು, ಸ್ಕೂಲ್ ಮನೆಗೆ.
ನಾನು ನಮ್ಮ ಮನೆಗೆ ಹೋಗ್ಬೇಕು, ಅನ್ನಕ್ಕೆ ಇಡಬೇಕು, ನಾನು ಬರೋಷ್ಟರಲ್ಲಿ ಸಾರು ತೊಗೊಂಡೋಗ್ಬೇಕು.
ಗೈಸ್, ಇಲ್ಲಿಗೆ ನೋಡ್ತೀವಿ ಬ್ಲಾಗ್ನ.
ಏ ಅದೇ ನಿಮ್ಮ ಅಪ್ಪನಿಗೆ
ಬಾಯ್.
ಹೇಳು.
ಎಷ್ಟಾಗುತ್ತೋ ಅಷ್ಟು ಹಾಕ್ಬಿಟ್ಟು ಎತ್ಕೊಂಡೋಗಿ ನಿಮ್ಮ ಮನೇಲಿ
ಎಲ್ಲರೂ ನನ್ನ ಬರ್ಡೇಗೆ ವಿಶ್ ಮಾಡಿದವ್ರಿಗೆಲ್ಲ thank you so much.
ಬರ್ರಪ್ಪ
ಎಲ್ಲಾರು ನನ್ನ
ಬರ್ಡೇಗೆ ವಿಶ್
ಹುಷಾರಾ.
ವಿಶ್ ಮಾಡಿ.
ಮಾಡಿರೋರಿಗೆಲ್ಲ thank you so much.
Thank you, thank you, thank you so much.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರಿ. ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಯಶಿಕಾ ರಾಮ್ ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪಾಪಕ್ಕೆ ಸಪೋರ್ಟ್ ಮಾಡಿ. ಮುತ್ಕೊಡ್ಸೋಣ. ಹ್ಞೂ.
ನಮ್ಮ ಅಪ್ಪನ ಬಗ್ಗೆ ವೀಡಿಯೋ ಮಾಡಿದಾಗ ಇವರೇ ನಮ್ಮ ಅತ್ತೆ, ಮೂರನೇ ಅತ್ತೆ ಅವರು ತುಂಬ ಎಮೋಷ್ನಲ್ ಆಗಿಬಿಟ್ರು. ಹಾಗೆ ನಮ್ಮಪ್ಪ ಇವ್ರ ಕಂಡ್ರೇ ತುಂಬ ಇಷ್ಟಪಡೋದು, ಇವರು ನಮ್ಮ ಅಪ್ಪನ ಇಷ್ಟಪಡ್ತಾರೆ.
ಗೊತ್ತೆ.
ನೋಡಿ ಗಾಯ್ಸ್, ಇವಳು ನಮ್ಮ ಅಕ್ಕ. ನೋಡಿ ಗಾಯ್ಸ್, ಇನ್ನೊಬ್ಳು ವಿಡಿಯೋ ಕಾಲಲ್ಲಿ ತೋರಿಸಿದ್ದೀನಲ್ಲ, ಅವಳೆಲ್ಲ ಹೋಗೋಳೆ.
ನನ್ನ ಸೋಡಿ ಅಕ್ಕ ಅವಳಿಗೆ.
ನೋಡಿ ಗೈಸ್, ಇವಳು ಮುತ್ಕೊಡ್ತು, ಮುತ್ಕೊಡ್ ಮಗನೇ.
ಅವ್ನು ನನ್ನ ಮಗ, ಬೆಳ್ಳಕ್ಕಿರೋ ಮಗ.
ನೋಡ್ದ ಗೈಸ್, ಇವನೇ ಲಕ್ಷ ಎಲ್ಲೋ ವಿಡಿಯೋದಲ್ಲಿ ಒಂದು ವರ್ಷದಲ್ಲಿ ಇವಂದೇ ಇರೋದು ಗೈಸ್, ಇವಂದೇ ಎಲ್ಲ ವಿಡಿಯೋ ಇರೋದು.
ನಮಗೂ ಏನಾರ ಪ್ರಮೋಷನ್ ಮಾಡೋಕ್ಕೆ ನೆಕ್ಲೇಸು, ವಾಲೆ, ಜುಮ್ಕಿ ಎಲ್ಲ ಕೊಡಿ, ನಾನು ಮಾಡಿ ಕಳಿಸ್ತೀನಿ.
ಎಲ್ಲ ಇದ್ರೆ ಕೊಡಿ, ಮಾಡಿ ಕಳಿಸ್ತಾರೆ. ಬಾಯ್ ಚಿನಿ,
ಬಿಡ್ತಾರೆ ಬಿಡ್ತಾರೆ.
ಬಿಡ್ತಾರೆ ಬಿಡ್ತಾರೆ, ಹೋಗಿ. ಬಾಯ್ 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 ಬಾಯ್.